ಚಿನ್ನ ಚೋರಿ ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಬಗೆದಷ್ಟು ಬಯಲಾಗ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ ಬರೋಬ್ಬರಿ ಐನೂರರಿಂದ ಆರ್ನೂರು ಕೆಜಿಯಷ್ಟು ಚಿನ್ನವನ್ನ ಸ್ಮಗ್ಲಿಂಗ್ ಸುಂದರಿ ರನ್ಯಾ ದುಬೈನಿಂದ ಭಾರತಕ್ಕೆ ತಂದಿರುವುದಾಗಿ ಡಿಆರ್ಐ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಿಂದ ಬಂಧನದವರೆಗೂ ಸುಮಾರು ನಲವತ್ತು ಬಾರಿ ರನ್ಯಾ ದುಬೈಗೆ ಹೋಗಿ ಬಂದಿದ್ದು, ರನ್ಯಾಳ ಟ್ರಾವೆಲ್ ಹಿಸ್ಟ್ರಿಯನ್ನ ಡಿಆರ್ಐ ಪೊಲೀಸರು ಸಂಗ್ರಹಿಸಿದ್ದಾರೆ. ಇನ್ನು ರನ್ಯಾ ಜೊತೆ ನಿರಂತರ ಸಂಪರ್ಕದಲ್ಲಿದ್ದ ಇಬ್ಬರು ಅಧಿಕಾರಿಗಳ ಬಗ್ಗೆ ಡಿಆರ್ಐ ಅಧಿಕಾರಿಗಳು ಮಾಹಿತಿ ಸಂಗ್ರಹಿಸ್ತಾ ಇದ್ದು, ರನ್ಯಾ ಹಿಂದಿರುವ ಕಾಣದ ಕೈಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. Gold biscuit beauty Ranya Rao smuggling ಕೇಸ್ನ ಮತ್ತೊಂದು ರಹಸ್ಯ ರಿವೀಲ್ ಆಗಿದೆ. ರನ್ಯಾ ರಾವ್ ನಿರ್ದೇಶಕಿಯಾಗಿರುವ ಕಂಪನಿಗೆ ಸರ್ಕಾರವೇ ಹನ್ನೆರಡು ಎಕರೆ ಜಮೀನು ಮಂಜೂರು ಮಾಡಿರುವ ಅಚ್ಚರಿ ಮಾಹಿತಿ ಬಯಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ರನ್ಯಾ ನಿರ್ದೇಶಕಿಯಾಗಿರುವ ಕಂಪನಿಗೆ ಕೆಐಎಡಿಬಿಯಿಂದ ಹನ್ನೆರಡು ಎಕರೆ ಜಮೀನು ಮಂಜೂರು ಮಾಡಲಾಗಿದೆ. ಹನ್ನೆರಡು ಎಕರೆ ಭೂಮಿ ಮಂಜೂರು ಮಾಡಿರೋದು ಹತ್ತಾರು ಅನುಮಾನಗಳನ್ನು ಹುಟ್ಟಿಸಿದ್ದು, ನಟಿ ರನ್ಯಾಗೆ ರಾಜಕೀಯ ವ್ಯಕ್ತಿಗಳ ನಂಟಿದ್ಯಾ? ಕೋಟಿ ಕೋಟಿ ಬೆಲೆ ಬಾಳುವ ಭೂಮಿ ಕೊಟ್ಟಿರೋದು ಯಾರು? ರನ್ಯಾ ಸಿಂಡಿಕೇಟ್ನಲ್ಲಿರುವ ರಾಜಕಾರಣಿ ಯಾರು ಅನ್ನೋ ಪ್ರಶ್ನೆ ಎಬ್ಬಿಸಿದೆ. ಮಂಗಳೂರಿನ ವಿದ್ಯಾರ್ಥಿ ದಿಗಂತ್ ನಾಪತ್ತೆ ಪ್ರಕರಣ ಸುಖಾಂತ್ಯ ಕಂಡಿದೆ. ಫೆಬ್ರವರಿ ಇಪ್ಪತ್ತೈದರಂದು ನಾಪತ್ತೆಯಾಗಿದ್ದ ದಿಗಂತ್ ಉಡುಪಿಯಲ್ಲಿ ಪತ್ತೆಯಾಗಿದ್ದಾನೆ. ಪೊಲೀಸ್ ತನಿಖೆಯ ಸಂದರ್ಭದಲ್ಲಿ ದ್ವಿತೀಯ ಪಿಯು ಪರೀಕ್ಷೆಯ ಭಯಕ್ಕೆ ಮನೆ ಬಿಟ್ಟು ಹೋಗಿದ್ದಾಗಿ ದಿಗಂತ್ ಹೇಳಿಕೊಂಡಿದ್ದಾನೆ. ಮೊದಲಿಗೆ ಶಿವಮೊಗ್ಗ, ಮೈಸೂರಿನಲ್ಲಿ ಸುತ್ತಾಟ ನಡೆಸಿರುವ ದಿಗಂತ್ ಬಳಿಕ ಚಿಕ್ಕಬಳ್ಳಾಪುರದ ನಂದಿಬೆಟ್ಟದ ಹೋಟೆಲ್ ಒಂದರಲ್ಲಿ ಮೂರು ದಿನ ಕೆಲಸ ಮಾಡಿದ್ದಂತೆ. ಬಳಿಕ ನಿನ್ನೆ ಮುರುಡೇಶ್ವರ ಎಕ್ಸ್ಪ್ರೆಸ್ ಮೂಲಕ ಉಡುಪಿಗೆ ಬಂದಿದ್ದ ಡಿಮಾರ್ಟ್ನಲ್ಲಿ ವಸ್ತು ಖರೀದಿಸುವಾಗ ಡಿಮಾರ್ಟ್ ಸಿಬ್ಬಂದಿ ದಿಗಂತ್ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಹನ್ನೆರಡು ದಿನಗಳ ಬಳಿಕ ವಿದ್ಯಾರ್ಥಿ ದಿಗಂತ್ ಪೋಷಕರ ಮಡಿಲು ಸೇರಿದ್ದಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.